Exam ಹೇಗಿತ್ತು?
Full jolly, Ninety marks ಪಕ್ಕ.
jolly. ಎಕ್ಸಾಮ್ ಹೇಗಿತ್ತು?
ಕಷ್ಟ ಇತ್ತು.
ಪಿ ಎಸ್ ಕಾಲೇಜ್ ಹೋಗ್ತಿದ್ವಿ, ಮಕ್ಕಳು ಎಕ್ಸಾಮ್ ಬರೀತಿದ್ದಾರೆ, tenth standard exams.
Easy ಇತ್ತು ಪೇಪರು, ತುಂಬ ಏನು ಕಷ್ಟ ಏನಿರಲಿಲ್ಲ.
ಎಕ್ಸಾಮ್ ಹೇಗಿತ್ತು?
ಎಕ್ಸಾಮ್ ಈಸಿ ಆಗಿತ್ತು.
ಎಕ್ಸಾಮ್ ಎಷ್ಟು ಮಾರ್ಕ್ಸ್ ಬರ್ಬೋದು?
ಈಸಿ ಆಗಿತ್ತು.
ಏನಾಗಿತ್ತು ಕ್ವಶನ್ಸ್ ಅಂತ ಅಲ್ಲ, ಮಾಡೆಲ್ ಕ್ವಶನ್ ಪೇಪರ್ಸ್ ಎಲ್ಲ ಕೊಟ್ಟಿದ್ರು ಅಲ್ವಾ?
ಈಸಿ ಇತ್ತು.
ಪ್ರಿಪೇರ್ ಆಗಿದ್ದ ಕ್ವಶನ್ಸ್ ಎಲ್ಲ ಬಂತಾ? ಎಕ್ಸಾಮ್ ಹೇಗಿತ್ತು?
ಚೆನ್ನಾಗಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು?
ಒಂದು ಏಯ್ಟಿ ಫೈವ್.
ಪ್ರಿಪೇರ್ ಆಗಿದ್ದ ಕ್ವಶನ್ಸ್ ಎಲ್ಲ ಬಂತಾ?
ಪ್ರಿಪೇರ್ ಆಗಿರೋ ಕ್ವಶನ್ಸ್ ಹಾಂ ಬಂದಿತ್ತು ಸ್ವಲ್ಪ ಸ್ವಲ್ಪ.
ಏನು?
ಈಸಿ ಇತ್ತು ಪೇಪರು, ತುಂಬ ಏನು ಕಷ್ಟ ಏನಿರಲಿಲ್ಲ.
Best luck for the next exam.
Thank you.
Exam ಹೇಗಿತ್ತು?
ಎಕ್ಸಾಮ್ ಈಸಿ ಆಗಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು?
Sixty plus.
Prepare ಆಗಿದ್ದ ಕ್ವಶನ್ಸ್ ಎಲ್ಲ ಬಂತಾ?
Yeah yeah almost repeated questions.
Repeated ಆಗಿ ಆಯಿತು almost, and model question papers ಅಲ್ಲಿ ರಿಪೀಟೆಡ್ ಆಗಿತ್ತು ಆಲ್ಮೋಸ್ಟ್.
ಎಷ್ಟು ಮಾರ್ಕ್ಸ್ ಬರ್ಬೋದು?
Seventy plus.
Thank you. Exam ಹೇಗಿತ್ತು? ಎಕ್ಸಾಮ್ ಎಷ್ಟು ಮಾರ್ಕ್ಸ್ ಬರ್ಬೋದು?
ಈಸಿ ಆಗಿತ್ತು. ಒಂದು ಸೆವೆಂಟಿ ಸಿಕ್ಸ್ ಹಂಗೆ ಬರುತ್ತೆ.
ಓ ಸೆವೆನ್. ಪ್ರಿಪೇರ್ ಆಗಿದ್ದ ಕ್ವಶನ್ಸ್ ಎಲ್ಲ ಬಂತು? ಪ್ರಿಪೇರ್ ಆಗಿದ್ದ ಕ್ವಶನ್ಸ್ ಎಲ್ಲ ಬಂತು?
ಈ ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಸೇಮೇ ಬಂದಿತ್ತು. ಸ್ಟೇಟ್ ಲೆವೆಲ್ ನಮ್ಗೆ ಮಾಡಿದ್ರಲ್ಲ ಪ್ರಿಪರೇಟರಿ, ಅದರಲ್ಲೇ ಬಂದಿತ್ತಲ್ಲ.
ಹೌದಾ? Good good luck for the next exam.
Thanks.
Exam ಹೇಗಿತ್ತು?
ತುಂಬ ಈಸಿ ಆಗಿತ್ತು. ಏನೇನು ಪೋರ್ಷನ್ಸ್ ಕೊಟ್ಟಿದ್ರು ಅದರಲ್ಲೇ ಎಲ್ಲ ಇತ್ತು. ಏನು ಜಾಸ್ತಿ ಓದೋದಿರಲಿಲ್ಲ, ಆರಾಮಾಗಿ ಬರೆದ್ವಿ, ಕೂಲಾಗಿ ಬರೆದ್ವಿ, ಚೆನ್ನಾಗಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು?
ಆಮ್, ನಂದು ಸಿಕ್ಸ್ಟಿ ಮೇಲೆ.
ಆ್ಯಂಡ್ ಪ್ರಿಪೇರ್ ಆಗಿದ್ದ ಕ್ವಶನ್ಸ್ ಎಲ್ಲ ಬಂತು?
ಪ್ರಿಪೇರ್ ಆಗಿದ್ದ ಕ್ವಶನ್ಸ್ ಅಂತ ಅಲ್ಲ, ಮಾಡೆಲ್ ಕ್ವಶನ್ ಪೇಪರ್ಸ್ ಎಲ್ಲ ಕೊಟ್ಟಿದ್ರು ಅಲ್ವಾ, ಅದನ್ನು ಸಾಲ್ವ್ ಮಾಡಿದ್ವಿ, ಅದೇ ರೀತಿಲೇ ಬಂದಿತ್ತು ಎಲ್ಲ.
Thank you.
Thank you.
Exam ಹೇಗಿತ್ತು?
ಈಸಿ ಇತ್ತು.
ಪ್ರಿಪೇರ್ ಆಗಿದ್ದ ಕ್ವಶನ್ಸ್ ಎಲ್ಲ ಬಂತಾ?
ಬಂದಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು?
ಸಿಕ್ಸ್ಟಿ ಫೈವ್ ಮೇಲೆ.
ಎಕ್ಸಾಮ್ ಹೇಗಿತ್ತು?
ಈಸಿ ಇತ್ತು.
ಪ್ರಿಪೇರ್ ಆಗಿದ್ದ ಕ್ವಶನ್ಸ್ ಎಲ್ಲ ಬಂತಾ?
ಹಾಂ, ಬಂದಿದೆ.
ಎಷ್ಟು ಮಾರ್ಕ್ಸ್ ಬರ್ಬೋದು?
On mainly seventy five to eighty ಬರುತ್ತೆ.
Thank you. Exam ಹೇಗಿತ್ತು?
ಸೂಪರ್ ಆಗಿತ್ತು.
ಎಕ್ಸಾಮ್ ಎಕ್ಸಾಮ್ ಹೇಗಿತ್ತು?
ಚೆನ್ನಾಗಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು?
ನಮಗೆ ಒಂದು ಸೆವೆಂಟಿ ಫೈವ್.
ಪ್ರಿಪೇರ್ ಪ್ರಿಪೇರ್ ಆಗಿದ್ದೆಲ್ಲ ಕ್ವಶನ್ಸ್ ಬಂತಾ?
ಬಂದಿತ್ತು.
ನಿಮಗೆ?
ಹಾಂ, ನಮಗೂ ಬಂದಿತ್ತು.
ಚೆನ್ನಾಗಿ ಬರ್ತೀರಾ?
ಹಾಂ, ಚೆನ್ನಾಗಿ ಬಂದಿತ್ತು.
ಎಕ್ಸಾಮ್ ಹೇಗಿತ್ತು?
ತುಂಬಾ ಈಸಿ ಇತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು?
Out of out.
Prepare ಆಗಿದ್ದ ಕ್ವಶನ್ಸ್ ಎಲ್ಲ ಬಂತಾ?
ಹಾ, ಬಂದಿತ್ತು.
ಚೆನ್ನಾಗಿತ್ತು ಪೇಪರ್, ಚೆನ್ನಾಗಿ ಮ್ಯಾಥ್ಸ್ ಪೇಪರ್ ಚೆನ್ನಾಗಿತ್ತು.
ಈಸಿ ಇತ್ತು, ಈಸಿ.
Exam ಹೇಗಿತ್ತು?
ಚೆನ್ನಾಗಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು ಅನ್ಕೊಂಡಿದ್ರ?
ಸೆವೆಂಟಿ ಫೈವ್ ಮೇಲೆ.
ಪ್ರಿಪೇರ್ ಆಗಿದ್ದ ಕ್ವಶನ್ಸ್ ಎಲ್ಲ ಬಂತಾ?
ಹಾ, ಬಂತು.
ಪೋಸ್ಟು ಏನಡು ಅದು I D?
ನಾಳೆ. Kids of India team work.
ಕಿಡ್ಸಾ?
Prepare ಆಗಿದ್ದ ಕ್ವಶನ್ಸ್ ಬಂತಾ?
ಒಂದೊಂದು ಬಂದಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು?
ಮಾರ್ಕ್ಸ್ ಅಂದ್ರೆ ಸಿಕ್ಸ್ಟಿ ಸೆವೆನ್ ಹಂಗೆ ಬರ್ಬೋದು.
ಎಕ್ಸಾಮ್ ಹೇಗಿತ್ತು?
Full jolly, ninety marks ಪಕ್ಕ.
ಎಕ್ಸಾಮ್ ಚೆನ್ನಾಗಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು?
ಎಣ್ಸಿಲ್ಲ.
ಎಕ್ಸಾಮ್ ಹೇಗಿತ್ತು?
ಚೆನ್ನಾಗಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು?
Sixty five.
Prepare ಮಾಡಿದ್ದೀರಾ? ಪ್ರಿಪೇರ್ ಆಗಿದ್ದ ಕ್ವಶನ್ಸ್ ಎಲ್ಲ ಬಂತಾ?
ಬಂತು.
ಯಾವುದು ಚಾನಲ್ ಏನಣ್ಣ?
Kids of India team work.
Channel ಇದೆಯಣ್ಣ? Channel, YouTube channel.
Exam
ಚೆನ್ನಾಗಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು?
ಬರ್ಬೋದು ಫಿಫ್ಟಿ.
ಎಕ್ಸಾಮ್ ಹೇಗಿತ್ತು?
ಹಾ, ಚೆನ್ನಾಗೇ ಇತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು? ಪ್ರಿಪೇರ್ ಆಗಿದ್ದ ಕ್ವಶನ್ಸ್ ಬಂತಾ?
ಹಾ, ಬಂದಿತ್ತು.
ಎಕ್ಸಾಮ್ ಹೇಗಿತ್ತು?
ಚೆನ್ನಾಗಿತ್ತು, ಈಸಿ ಆಗಿತ್ತು.
ಎಕ್ಸಾಮ್ ಹೇಗಿತ್ತು? ಈಸಿ ಇತ್ತು. ಎಷ್ಟು ಮಾರ್ಕ್ಸ್ ಬರ್ಬೋದು? ಸಿಕ್ಸ್ಟಿ ಮೇಲೆ. ಎಕ್ಸಾಮ್ ಹೇಗಿತ್ತು?
ಚೆನ್ನಾಗಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು? ಎಕ್ಸಾಮ್ ಹೇಗಿತ್ತು?
ಚೆನ್ನಾಗಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು?
Out of.
Exam ಹೇಗಿತ್ತು?
ಚೆನ್ನಾಗಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು?
ನಿಮಗೆ ಸೆವೆನ್ ಫೈವ್.
ಪ್ರಿಪೇರ್ ಆಗಿದ್ದ ಕ್ವಶನ್ಸ್ ಎಲ್ಲ
ಚೆನ್ನಾಗಿ ಬಂದಿದೆ.
ಎಕ್ಸಾಮ್ ಹೇಗಿತ್ತು?
ಚೆನ್ನಾಗಿತ್ತು.
Exam ಹೇಗಿತ್ತು? ಎಕ್ಸಾಮ್ ಹೇಗಿತ್ತು?
ಚೆನ್ನಾಗಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು?
ಸಿಕ್ಸ್ಟಿ ಮೇಲೆ.
ಪ್ರಿಪೇರ್ ಆಗಿದ್ದ ಕ್ವಶನ್ಸ್ ಎಲ್ಲ ಬಂತಾ?
ಹಾ.
ಪೇಪರ್ ಹೇಗಿತ್ತು?
Full easy.
Paper ಹೇಗಿತ್ತು?
ಚೆನ್ನಾಗಿತ್ತು.
ಪೇಪರ್ ಹೇಗಿತ್ತು?
ಹಾ, ಈಸಿ ಆಗಿತ್ತು.
ಎಷ್ಟು ಮಾರ್ಕ್ಸ್ ಬರ್ಬೋದು?
ಗೊತ್ತಿಲ್ಲ.
ಪ್ರಿಪೇರ್ ಆಗಿದ್ದ ಕ್ವಶನ್ಸ್ ಬಂತಾ?
ಹಾ, ಹೌದು.
ಅಟೆಂಡ್ ಮಾಡಿದ್ದೀರಾ ಎಲ್ಲ ಕ್ವಶನ್ಸ್? ಪೇಪರ್ ಹೇಗಿತ್ತು?
ಈಸಿ ಇತ್ತು, ತುಂಬಾ ಚೆನ್ನಾಗಿತ್ತು ಎಲ್ಲ ಬಂತು. ಹಾ, ನಾವು ಓದಿರೋದೇ ಬಂದಿತ್ತು, ಬರುತ್ತೆ ಸೆವೆಂಟಿ ಪ್ಲಸ್.
ಎಕ್ಸಾಮ್ ಹೇಗೆ, ಪೇಪರ್ ಹೇಗಿತ್ತು? ಚೆನ್ನಾಗಿತ್ತು. ಎಷ್ಟು ಮಾರ್ಕ್ಸ್ ಬರ್ಬೋದು?
ಚೆನ್ನಾಗಿ ಬರ್ದೆ.
ಎಕ್ಸಾಮ್ ಹೇಗಿತ್ತು?
ಕಷ್ಟ ಇತ್ತು.
ಎಕ್ಸಾಮ್ ಹೇಗಿತ್ತು?
Super easy. ಚೆನ್ನಾಗಿ ಬರುತ್ತೆ. Seventy five.